ವಿದ್ಯಾರ್ಥಿಗಳು ಶ್ರದ್ಧೆ, ಪರಿಶ್ರಮ ಹಾಗೂ ಪ್ರತಿಯೊಂದರಲ್ಲಿ ಕಲಿಕೆ ಆಸಕ್ತಿ ಬೆಳೆಸಿಕೊಂಡಾಗ ಯುಪಿಎಸ್ಸಿ ನಡೆಸುವ ಭಾರತೀಯ ಸಿವಿಲ್ ಸರ್ವಿಸ್ ಪರೀಕ್ಷೆಗಳನ್ನು ಎದುರಿಸಲು ಸಹಕಾರಿಯಾಗಲಿದೆ ಎಂದು ಭಾರತೀಯ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಭಾರತೀಯ ರೈಲ್ವೆ ಇಲಾಖೆ ಆಯ್ಕೆಯಾಗಿರುವ ಮೇಘನಾ ಶಂಕರ್ ಅಭಿಪ್ರಾಯಿಸಿದರು. ನಗರದ ಕುವೆಂಪು ವಿದ್ಯಾನಿಕೇತನ ಶಾಲೆಯಲ್ಲಿ ಏರ್ಪಡಿಸಿದ್ದ ಸನ್ಮಾನ ಹಾಗೂ ಮಕ್ಕಳೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಯುಪಿಎಸ್ಸಿ ನಡೆಸಿದ ಪರೀಕ್ಷೆಯಲ್ಲಿ 2024ರಲ್ಲಿ ರೈಲ್ವೆ ಮ್ಯಾನೇಜ್ಮೆಂಟ್ ವಿಭಾಗದಲ್ಲಿ ನೇಮಕಗೊಂಡಿದ್ದೇನೆ ಎಂದರು. ಯುಪಿಎಸ್ಸಿ ಪರೀಕ್ಷೆ ಬರೆಯುವ ಮುಂಚೆ ಚಾರ್ಟೆಡ್ ಅಕೌಂಟೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೆ. ಯುಪಿಎಸ್ಸಿ ಪರೀಕ್ಷೆಯನ್ನು ಮೂರು ಬಾರಿ ಎದುರಿಸಿದ್ದು, ಮೂರನೇ ಬಾರಿ ಆಯ್ಕೆಯಾಗಿದ್ದೇನೆ ಎಂದ ಅವರು, ಮಕ್ಕಳ ಜೊತೆ ಸಂವಾದ ನಡೆಸಿದ್ದು ತುಂಬ ಖುಷಿಯಾಗಿದೆ. ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದರು. ನನ್ನ ಮಾತುಗಳನ್ನು ಅತ್ಯಂತ ತಾಳ್ಮೆಯಿಂದ ಕೇಳಿಸಿಕೊಂಡರು ಎಂದರು. ಯುಪಿಎಸ್ಸಿ ಪರೀಕ್ಷೆ ಬರೆಯಲು ನಾನು ನಿರ್ಧರಿಸಿದಾಗ ಮನೆಯವರು ತುಂಬ ಪ್ರೋತ್ಸಾಹ ನೀಡಿದರು. ನಾನು ನನ್ನ ಗುರಿ ಮುಟ್ಟಬೇಕೆಂಬ ಆಸೆ ಇತ್ತು. ಯಾವುದೇ ಗುರಿ ಮುಟ್ಟಬೇಕಾದರೆ ಶ್ರದ್ಧೆ ಮತ್ತು ಪರಿಶ್ರಮ ಬಹಳ ಮುಖ್ಯವಾಗುತ್ತದೆ. ಕಲಿಯುವ ಉತ್ಸಾಹವಿರಬೇಕು. ಕೇವಲ ಪುಸ್ತಕಗಳಿಂದ ಮಾತ್ರವಲ್ಲ, ನಮ್ಮ ಸುತ್ತಮುತ್ತಲಿನ ಜನರಿಂದಲೂ ಕೂಡ ನೋಡಿ ಕಲಿಯುವುದು ಬಹಳಷ್ಟಿದೆ. ಈ ನಿಟ್ಟಿನಲ್ಲಿ ಶ್ರದ್ಧೆ ವಹಿಸಿದಾಗ ಗುರಿ ಮುಟ್ಟಲು ಸಾಧ್ಯವಾಗಿದೆ ಎಂದರು.
I have a question, ma'am. Ma'am, how do you tackle the obstacles? How do you defend against them?
Repeat once again.
Ma'am, how do you tackle the obstacles in front of you? How do you defend against them?
That is something I think sir is better to answer that question, in a better place to answer that question, because he has seen multiple obstacles, I'm sure, when he built an organization like this. But since the question is directed to me, I definitely take this. My journey of CA and civil services has been a roller coaster, definitely, and I've seen a lot of obstacles too. So when you are looking at an obstacle, like I was telling you, you can turn every disaster into an opportunity. Everything that is looking challenging to you is an opportunity. You can always turn those obstacles. For example, for me, I could not go to Delhi and then be part of those normal civil services coaching centers in and around them, and even
ನನಗಿವತ್ತು ಕುವೆಂಪು ವಿದ್ಯಾನಿಕೇತನ ಸ್ಕೂಲ್ಗೆ ಕರೆದು ಶಂಕರ್ ಸರ್ ಮತ್ತು ಅರ್ಚನಾ ಮ್ಯಾಮ್ ಫೆಲಿಸಿಟೇಟ್ ಮಾಡಿದ್ದಾರೆ. ಅದಕ್ಕೆ ತುಂಬ ಖುಷಿ ಆಗ್ತಿದೆ. ನಾನು UPSC civil services ಎಕ್ಸಾಮಲ್ಲಿ 2023ಯಲ್ಲಿ Indian Railway Management Service allocate ಆಗಿ ನಾನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಎಕ್ಸಾಮ್. ಅದಕ್ಕಿಂತ ಮುಂಚೆ I was a chartered accountant. ನಾನು ವರ್ಕ್ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ಇದು ಥರ್ಡ್ ಅಟೆಂಪ್ಟ್ ಆಗಿತ್ತು ನನ್ನ UPSC civil ಸರ್ವಿಸಸಲ್ಲಿ. ಇಲ್ಲಿ ಮಕ್ಕಳ ಜೊತೆಗೆ ನನಗೆ ಇಂಟರ್ಯಾಕ್ಟ್ ಮಾಡೋಕ್ಕೆ ಅವಕಾಶ ಕೊಟ್ಟರು. ನನಗೆ ಯಾವಾಗಲೂ ಮಕ್ಕಳ ಜೊತೆ ಇಂಟ್ರ್ಯಾಕ್ಟ್ ಮಾಡೋದು ತುಂಬ ಖುಷಿ.
ಸರ್ ಕರೆದಾಗ ನಾನು ಫಸ್ಟು ಡೆಫಿನೆಟ್ಲಿ ಬರ್ತೀನಿ ಅಂತ ಹೇಳಿಬಿಟ್ಟು ಬಂದೆ. ಇಲ್ಲಿ there are very brilliant students. ತುಂಬ ಒಳ್ಳೊಳ್ಳೆ ಕ್ವೆಶನ್ಸ್ ಕೇಳಿದ್ರು ನನಗೆ. ನಾನು ಮಾತಾಡಬೇಕಾದ್ರೆ ತುಂಬ ಅಟ್ಮೋಸ್ಟ್ ಡಿಸಿಪ್ಲಿನಿಂದ ಮಾತನ್ನು ಕೇಳಿಸ್ಕೊಂಡ್ರು. It was a long conversation, ಸುಮಾರು ಹೊತ್ತು ಮಾತಾಡಿದೆ. ಸೊ ನನಗೆ ಅವ್ರ ಜೊತೆ ಮೀಟ್ ಮಾಡಿದ್ದು, ಅದಾದಮೇಲೆ ಸುಮಾರು ಜನ ಮಕ್ಕಳು ಬಂದು ನನ್ನ ಜೊತೆ ಮಾತಾಡಿದ್ರು. Very bright students. ಖುಷಿ ಆಯಿತು ಅವ್ರ ಜೊತೆ ಮಾತಾಡಿದ್ದು. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಇವಾಗ ಲೈಬ್ರರಿಯಲ್ಲಿದ್ದೀನಿ. This is a world in itself. ಒಂದು ಪ್ರಪಂಚನೇ ಇದೆ ಇದರೊಳಗೆ, ಬಹಳಷ್ಟು ಪ್ರಪಂಚಗಳಿದೆ ಇನ್ಫ್ಯಾಕ್ಟ್. ಅದನ್ನು ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೆ. ಸೊ ಯಾ, ಲೈಬ್ರರಿನ ನೀವು ನೋಡಿ, ತುಂಬ ಚೆನ್ನಾಗಿದೆ. ಸೊ ನಂಗೆ ಸಿವಿಲ್ ಸರ್ವಿಸಸ್ ಮಾಡಬೇಕು ಅಂತ ಯಾವಾಗಲೂ ಇಷ್ಟ ಇತ್ತು. ನಾನು ಕೋವಿಡ್ ಟೈಮಲ್ಲಿ ಆ್ಯಕ್ಚುಲಿ ಡಿಸೈಡ್ ಮಾಡಿದ್ದು ಮಾಡಬೇಕು ಅಂತ ಹೇಳಿ, 2020ಯಲ್ಲಿ. ಆಮೇಲೆ ನಂಗೆ ಮನೇಲಿ ತುಂಬ ಸಪೋರ್ಟ್ ಸಿಕ್ತು, ಏನು ಬೇಕಾದರೂ ಮಾಡು ಅಂತ ಹೇಳಿ. CA ಆದಮೇಲೂ ಇನ್ ಸ್ಪೈಟ್ ಆಫ್ that ನಾನು ಜಾಬ್ ಕ್ವಿಟ್ ಮಾಡಿ ಮಾಡ್ತೀನಿ ಅಂತ ಹೇಳಿದಾಗ ಅವ್ರು ಸಪೋರ್ಟ್ ಮಾಡಿದ್ದಾರೆ. ಮತ್ತು ಅವರು ನನಗೆ ಇನ್ಸ್ಪಿರೇಷನ್ನೇ. ಅವರ ಡಿಸಿಪ್ಲಿನ್, ಅವ್ರು ದಿನ ಬೆಳಗ್ಗೆ ನಾನು ಅವ್ರನ್ನ, ನಾನು ಎಷ್ಟೇ ಬೇಗ ಎದ್ದರೂ ಅವ್ರನ್ನಂತೂ ಬೆಡ್ ಮೇಲೆ ಮಲ್ಕೊಂಡು ಆರಾಮ್ ಮಾಡ್ತಾರೆ ನೋಡೇ ಇಲ್ಲ. ಅವರು ಯಾವಾಗಲೂ ತುಂಬ ಡಿಸಿಪ್ಲಿನ್ ಮನುಷ್ಯರು. So I like their diligence, discipline. ಅದನ್ನು ನಾನು ಫಾಲೋ ಮಾಡ್ಕೊಂಡು ಹೋದೆ. ಸೊ ಒಂದು ಗೋಲ್ ಅಂತ ನನಗೂ ತುಂಬ ವೆರಿ ಕ್ಲಿಯರ್ ಆಗಿತ್ತು ನನ್ನ ತಲೆಯಲ್ಲಿ, ಮಾಡಬೇಕು ಅಂತ ಹೇಳಿ. I am not an IAS yet, but civil services clear ಆಗಿದೆ. ಸೊ ಶಂಕರ್ ಅಂಕಲ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಅವರು ನಮ್ಮ ಭಾಗದಲ್ಲೇ ಒಂದು inspirational personality. He's very knowledgeable, an extremely good orator. The way he expresses himself and the way he's built this entire institution has done a tremendous job. Students ಜೊತೆಗಾಗಿರಲಿ, ಇಲ್ಲಿಂದ ಪಾಸ್ ಔಟ್ ಆಗಿರುವಂಥ ಮಕ್ಕಳು ಬಗ್ಗೆನೂ ಹೇಳ್ತಾ ಇದ್ರು. So he has been an inspiration. ಅವರು, ಅವ್ರ ಬ್ರದರ್ಸ್ ತುಂಬ ಜನ ಇದ್ದಾರೆ. ಅದರಲ್ಲಿ ರಘು ಸರ್ ಮೇನ್ಲಿ ನನಗೆ. ನಾನು ಕಾನ್ವರ್ಸೇಷನಲ್ಲೂ ಸುಮಾರು ಸಲ ಹೇಳಿದೆ, ಡಿಸಿಪ್ಲಿನ್ ಅಷ್ಟೇ, ಅದು ತುಂಬ ಇಂಪಾರ್ಟೆಂಟ್. ಮತ್ತು ನಮಗೇನು ಮಾಡಬೇಕು ಅಂತಿದೆಯೋ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಇರಬೇಕು, ಒಂದು ವಿಷನ್ ಕ್ಲಿಯರ್ ಇರಬೇಕು. ಆ ಗೋಲ್ ಜೊತೆಗೆ ಮತ್ತು ನಾಲೆಡ್ಜ್ಗೆ ಒಂದು ಹಂಗರ್ ಇರಬೇಕು. ಜ್ಞಾನ ಬೆಳೆಸ್ಕೊಳ್ಬೇಕು ಅನ್ನುವಂಥ ಒಂದು ಹಸಿವಿರಬೇಕು. ಅವಾಗ ಮಾತ್ರ, ಹಸ್ದವ್ರಿಗೆ ಮಾತ್ರ ಊಟ ಸೇರೋದು. ಸೊ ಆ ರೀತಿ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ಎಲ್ಲರಿಂದನೂ ಕಲಿತಾ ಹೋಗಿ, ಬರೀ ಬುಕ್ಸಿಂದ ಅಷ್ಟೇ ಅಲ್ಲ, ಪ್ರಪಂಚ ನೋಡಿಯೂ ಸುಮಾರು ಕಲಿಬೋದು. ಜನರಿಂದನೂ, ಅವ್ರು ಮಾತಾಡೋದ್ರಿಂದನೂ ತುಂಬ ಕಲಿಬೋದು. ಸೊ ನಂಗೆ ಅದನ್ನು ನಾನು ಅಪ್ಪನಿಂದ ಕಲ್ತಿದ್ದು. ಅವ್ರು ಯಾವಾಗಲೂ ಅದೇ ಹೇಳೋದು, ತುಂಬ ಯಾರನ್ನೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು, ಎಲ್ಲರಿಂದನೂ ಏನೋ ಒಂದು ಕಲಿಯೋಕ್ಕಿರುತ್ತೆ. ಅವ್ರವ್ರು ಪ್ರಪಂಚ ನೋಡೋ ಪರ್ಸ್ಪೆಕ್ಟಿವ್ಸ್ ಬೇರೆ ಆಗಿರುತ್ತೆ.
ಎಲ್ಲರೂ ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊಳ್ಳೋಂಥ ತಾಳ್ಮೆ ಬೆಳೆಸ್ಕೊಳ್ಳಿ. ಸಿವಿಲ್ ಸರ್ವಿಸಸ್ ಎಕ್ಸಾಮ್ ಬಗ್ಗೆ ಹೇಳೋದಾದರೆ, ಇದರಲ್ಲಿ ಬಹಳಷ್ಟು ಸಬ್ಜೆಕ್ಟ್ಸ್, ಸೈನ್ಸಿಂದ ಹಿಡಿದು ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ಸಿಂದ ಹಿಡಿದು, ನಿಮಗೆ ನಾನಿವಾಗ ಇಲ್ಲಿ ಎಲ್ಲ ನೋಡ್ಕೊಂಡು ಬಂದೆ, ಪ್ರತಿಯೊಂದು ಸಬ್ಜೆಕ್ಟ್ ಬಗ್ಗೆನೂ ಏನೋ ಒಂದು ಚೂರಾದರೂ ನಮಗೆ ಗೊತ್ತಿದ್ದೇ ಇರುತ್ತೆ. ನಂಗೆ ಕಲಿಬೇಕು ಅನ್ನೋ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇದ್ದರೆ ಸಾಕು, ಸಿವಿಲ್ ಸರ್ವಿಸಸ್ಸಲ್ಲಿ ಖುಷಿಯಾಗಿ ಇದ್ಬಿಡ್ಬೋದು. Because ಅಲ್ಲಿ ಕಳೆದೋಗ್ಬಿಡ್ತೀರ. ಫಿಲಾಸಫಿ ಆಗಿರ್ಬೋದು, ಇಂಡಿಯನ್ ಹಿಸ್ಟ್ರಿ ಆಗಿರ್ಬೋದು, ನಮ್ಮ ಬಗ್ಗೆನೇ, ನಮ್ಮ ದೇಶದ ಬಗ್ಗೆ ಅಥವಾ ನಮ್ಮ ಸೊಸೈಟಿ ಬಗ್ಗೆ, ನಮ್ಮ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಕಲ್ತ್ಕೊಳ್ಳೋದು, ಅದು ಯಾರಿಗೆ ಖುಷಿ ಇದೆಯೋ ಅವರಿಗೆ ಅದು ಚೆನ್ನಾಗಿ ಅನಿಸೇ ಅನಿಸುತ್ತೆ. ಬಟ್ ತುಂಬ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳಿರೋರಿಗೆ ನೀವೇನು ಪುಷ್ ಮಾಡೋದಕ್ಕಾಗಲ್ಲ. ಸೊ ಅದೊಂದು ಬೇಸಿಕ್ ಇಂಟ್ರೆಸ್ಟ್ ಆದರೂ ಇರಬೇಕು.
ಕುವೆಂಪು ವಿದ್ಯಾನಿಕೇತನ ಶಾಲೆಯ ಕಾರ್ಯದರ್ಶಿ ಸಿ ಶಂಕರ್ ಮಾತನಾಡಿ, ಜಿಲ್ಲೆಯ ಮೂಡಿಗೆರೆ ತಾಲೂಕು ನಡ್ನಳ್ಳಿ ಗ್ರಾಮದ ರತ್ನಮ್ಮ ಹಾಗೂ ಶಂಕರಗೌಡ ಮಗಳಾದ ಮೇಘನಾ ಶಂಕರ್ ಅವರು ಭಾರತೀಯ ನಾಗರಿಕ ಸೇವೆಯಲ್ಲಿ ಆಯ್ಕೆಯಾಗಿ ಭಾರತೀಯ ರೈಲ್ವೆ ಸೇವೆಗೆ ಆಯ್ಕೆಯಾಗಿದ್ದಾರೆ. ಇದು ಹೆಮ್ಮೆ ಪಡುವಂತಹ ವಿಚಾರವಾಗಿದೆ ಎಂದರು. ಜಿಲ್ಲೆಯಲ್ಲಿ ಯುಪಿಎಸ್ಸಿ ಪರೀಕ್ಷೆ ಎದುರಿಸಿ ಆಯ್ಕೆಯಾಗಿರುವುದು ಅತ್ಯಂತ ಕಡಿಮೆ. ಮೇಘನಾ ಅವರು ಕಠಿಣ ಶ್ರಮ ವಹಿಸಿ ಪರೀಕ್ಷೆಯಲ್ಲಿ ಆಯ್ಕೆಯಾಗಿದ್ದಾರೆ. ಜಿಲ್ಲೆಯಲ್ಲಿ ಯಾರೇ ಉನ್ನತ ಸಾಧನೆಯನ್ನ ಮಾಡಿದ ವ್ಯಕ್ತಿಗಳನ್ನು ಗುರುತಿಸಿ ಅವರನ್ನ ಸನ್ಮಾನಿಸುವ ಕೆಲಸವನ್ನ ಶಾಲೆಯಲ್ಲಿ ಮಾಡಿಕೊಂಡು ಬರಲಾಗ್ತಿದೆ. ಸಾಧಕರ ಜೊತೆ ವಿದ್ಯಾರ್ಥಿಗಳು ಮುಖಾಮುಖಿಯಾದಾಗ ಮಕ್ಕಳಲ್ಲಿ ಶಕ್ತಿ ಮತ್ತು ಸ್ಫೂರ್ತಿ ಬರುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕು ದಡ್ನಳ್ಳಿ ಗ್ರಾಮದ ಶ್ರೀಮತಿ ರತ್ನಮ್ಮ ಮತ್ತು ಶಂಕರೇಗೌಡರ ದಂಪತಿಗಳ ಮಗಳಾದಂಥ ಮೇಘನಾ ಶಂಕರ್ ಅವರು ಭಾರತೀಯ ನಾಗರಿಕ ಸೇವೆಯಲ್ಲಿ, ಇಂಡಿಯನ್ ಸಿವಿಲ್ ಸರ್ವಿಸ್ನಲ್ಲಿ ಕ್ವಾಲಿಫೈ ಆಗಿ ಇಂಡಿಯನ್ ರೈಲ್ವೆ ಸರ್ವಿಸ್ಸಿಗೆ ಸೆಲೆಕ್ಟ್ ಆಗಿದ್ದಾರೆ. ಇದು ಭಾಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ನಮ್ಮ ಜಿಲ್ಲೆಯಲ್ಲಿ ಸಿವಿಲ್ ಸರ್ವೆಂಟ್ ಆಗ್ತಕ್ಕಂಥದ್ದು, IAS, KAS, IPS qualify ಆಗ್ತಕ್ಕಂಥವ್ರ ಸಂಖ್ಯೆ ಭಾಳ ಕಡಿಮೆ, ವಿರಳ ಅಂತಲೇ ನಾವು ಹೇಳ್ಬೋದು. ಅದರಲ್ಲಿ ನಮ್ಮ ಮೇಘನಾ ಶಂಕರ್ ಅವರು ನಮ್ಮ ಮಲೆನಾಡು ಭಾಗದ ಮಕ್ಕಳು, ವಿದ್ಯಾರ್ಥಿಗಳು ಕೂಡ ಭಾರತೀಯ ನಾಗರಿಕ ಸೇವೆ ಸಿವಿಲ್ ಸರ್ವಿಸ್ನಲ್ಲಿ ಪಾಸಾಗ್ಬೋದು ಅಂತ ಹೇಳಿ ಅವರು ತಮ್ಮ ಒಂದು ಹಾರ್ಡ್ ವರ್ಕ್ ಮತ್ತು ಡಿಟರ್ಮಿನೇಷನಿಂದ ಸಾಧಿಸಿದ್ದಾರೆ. ಇದು ಮಕ್ಕಳಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ನಿಜವಾಗಲೂ ಒಂದು ಸ್ಫೂರ್ತಿದಾಯಕ. ಹಾಗೆಯೇ ನಮ್ಮ ಶಾಲೆಯಲ್ಲಿ ಒಂದು ಪ್ರತೀತಿ ಇದೆ. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ವಲಯದಲ್ಲಿ, ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದರೆ ಅದರಲ್ಲೂ ಕೂಡ ಯುವಕರನ್ನು ನಾವು ಗುರುತಿಸಿ, ಅವರನ್ನು ಸನ್ಮಾನಿಸಿ, ಅವರ ಸಂದೇಶವನ್ನು ಮಕ್ಕಳಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಇದು ಭಾಳ ಮುಖ್ಯ. ಓದೋದು ಅಂತ ಹೇಳಿದರೆ ಕೇವಲ ಪುಸ್ತಕಗಳನ್ನು ಓದಿ ಪರೀಕ್ಷೆ, ಟೆಸ್ಟು, ಎಕ್ಸಾಮಿನೇಷನ್ ಅಲ್ಲ. ಸಾಧಕರೊಟ್ಟಿಗೆ ವಿದ್ಯಾರ್ಥಿಗಳು ಮುಖಾಮುಖಿಯಾಗಬೇಕು. ಆ ಸಾಧಕರ ಮಾತನ್ನು ಕೇಳಿದಾಗ ನಾವು ಎಷ್ಟೋ ವರ್ಷಾನುಗಟ್ಟಲೆ ನಾವು ಸ್ಕೂಲಿಗೂ ಹೋಗೋದಕ್ಕಿಂತನೂ ಕೂಡ ವಿಭಿನ್ನವಾದಂಥ ಒಂದು ಶಕ್ತಿ ಮತ್ತು ಸ್ಫೂರ್ತಿ ಅವರಲ್ಲಿ ಕಂಡು ಬರ್ತದೆ. ಅದನ್ನು ನಾವೊಂದು ಪ್ರತೀತಿಯನ್ನು ನಮ್ಮ ಶಾಲೆಯಲ್ಲಿ ಇಟ್ಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಮೇಘನಾ ಶಂಕರ್ ಅವ್ರನ್ನ ಕರೆಸಿ ಇಲ್ಲಿ ನಮ್ಮ ಶಾಲಾ ವತಿಯಿಂದ ಸನ್ಮಾನಿಸಿ ಮಕ್ಕಳೊಟ್ಟಿಗೆ ಒಂದು ಒಳ್ಳೆಯ ಚರ್ಚೆಯನ್ನು ಇಟ್ಕೊಂಡು ಮಕ್ಕಳಿಗೆಲ್ಲ ಭಾಳ ಖುಷಿಯಾಯಿತು. ಮಕ್ಕಳು ಕೂಡ ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಕೇಳಿದರು. ಅವರ ಉತ್ತರನೂ ಕೂಡ ಹಾಗೇ ಇತ್ತು. ಅವರ ಮಾತು ಮತ್ತು ಅವರ ಸ್ಫೂರ್ತಿ ನಮ್ಮ ಮಕ್ಕಳಲ್ಲಿ ಹುದುಗಿ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಲ್ಲೂ ಕೂಡ ಮೇಘನಾ ಶಂಕರ್ ತಕ್ಕ ಪ್ರತಿಭೆಗಳು ಹೊರಹೊಮ್ಮುತ್ತವೆ ಅಂತಕ್ಕಂಥ ಭರವಸೆ ನನ್ನಲ್ಲಿ.